ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಕೊಬ್ಬರಿ ಮಿಠಾಯಿ ಮಾಡತ್ತೇನೆ ರೀ. ಕೊಬ್ಬರಿ ಮಿಠಾಯಿ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಭಾರಿ ಮಸ್ತ್ ಆತಾವ್ರಿ ಕೊಬ್ಬರಿ ಮಿಠಾಯಿ ಇವ. ಮೂರು ಬಟ್ಲ ಕೊಬ್ಬರಿ ತೊಗೊಂಡೇನಿ ರೀ. ಇದನ್ನ ಹಸಿದೈತ್ರಿ, ಹಸಿ ಕೊಬ್ಬರಿ ಇದೈತಿ ಮಾಡತ್ತೇನೆ ರೀ. ಅದ್ರದ್ದು ಸಪ್ಪೆ ಎಲ್ಲ ಸ್ವಲ್ಪ ತೆಗ್ಯಾದೇನು ರೀ ನಾ. ಬರೀ ವೈಟ್ ಕಲರ್ ಅಷ್ಟು ಹಾಕತ್ತೇನೆ ರೀ. ಹಿಂಗೆ ಎಲ್ಲ ತುರ್ಕೋಬೇಕ್ರಿ ಇದನ್ನ. ನೋಡ್ರಿ, ಎಲ್ಲ ತೆಗ್ ತುರ್ಕೋಬೇಕಾಗ್ತೈತಿ ಎಲ್ಲ. ಭಾರಿ ಮಸ್ತ್ ಆತಾವ್ರಿ ಇವ. ಹಂಗೆ ಮಾಡ್ರೆ ಕಲರ್ ಇದನ್ನ ಆಗಂಗಿಲ್ಲ, ಚಲೋ ಆತಾವು ನೋಡ್ರಿ. ಇದನ್ನೆಲ್ಲ ಈಗ ತುರ್ಕೋಬೇಕ್ರಿ ನಾ. ಮತ್ತು ತುರೆ ಮನೇಲೇ ತುರಿತೇನ್ರಿ ಎಲ್ಲ. ನೋಡ್ರಿ, ಹಿಂಗೆ ಎಲ್ಲ ತುರ್ಕೋಬೇಕ್ರಿ. ನೋಡ್ರಿ, ಎಷ್ಟ ತುರಿ ಇಷ್ಟು ಬಂತು ನೋಡ್ರಿ. ಇನ್ನೊಂದು ಸ್ವಲ್ಪ ಮಿಕ್ಸಿಯಾಗ ಸಣ್ಣ ಮಾಡ್ತೇನೆ. ಭಾಳ ತಿರ್ ತಿರ್ಸ್ಬಾರ್ದು, ಒಂದು ಸತ ತಿರ್ಸಿದ್ರೆ ಸಾಕು. ಸ್ವಲ್ಪ ತರಿ ತರಿನೇ ಇರ್ ಇರ್ಬೇಕಾಗತೈತಿ. ಭಾಳ ದಪ್ಪನೂ ಇರಬಾರ್ದು, ಭಾಳ ಸಣ್ಣ ಇರಬಾರ್ದು ರೀ. ನೋಡ್ರಿ, ಇಷ್ಟ ಸಣ್ಣ ಮಾಡ್ಕೊಂಡ್ರೆ ಸಾಕು. ತಕ್ಕೋತೇನ್ರಿ ಈಗ. ಮತ್ತು ಅದನ್ನೂ ಹಾಕಿ ಸಣ್ಣ ಮಾಡ್ಕೊಂಬಿಡ್ಬೇಕ್ರಿ ಎಲ್ಲ. ನೋಡ್ರಿ, ಎಲ್ಲ ಸಣ್ಣ ಮಾಡ್ಕೋಬೇಕ್ರಿ. ಇದು ಎರಡು ನೂರ ಐವತ್ತು ಗ್ರಾಮ್ ಹಾಕ ಹಾಕತ್ತೇನೆ ರೀ ಈಗ. ಇನ್ನೊಂದು ಐವತ್ತು ಗ್ರಾಮ್ ಹಾಕೋತೇನೆ ರೀ. ಅಂದ್ರೆ ಎಲ್ಲ ಕೂಡಿ ಮೂರು ನೂರು ಗ್ರಾಮ್ ಆಗ್ತೈತೆ ರೀ. ನೋಡ್ರಿ, ಇಷ್ಟು ಹಾಕ್ಕೊಂಡ್ರೆ ಸಾಕು ಸಕ್ರೆ. ಅರ್ಧ ಬಾಟ್ಲ್ ನೀರು ಹಾಕೋಬೇಕ್ರಿ. ನೀರು ಹಾಕ್ಕೊಂಡ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಪಾಕ್ ತೊಗೋಬೇಕ್ರಿ. ಸ್ವಲ್ಪ ಪಾಕ್ ಆಗೋ ತನಕ ಇದು ಮಾಡ್ಕೋಬೇಕ್ರಿ, ಕುದಿಸ್ಕೋಬೇಕ್ರಿ. ನೋಡ್ರಿ, ಇಷ್ಟ ಪಾಕ ಆದ್ರೆ ಸಾಕು. ನೋಡ್ರಿ, ಈ ಥರ ಜಿಗಟಾದ್ರೆ ಸಾಕು. ಇದು ಕೊಬ್ಬರಿ ಎಲ್ಲ ಸಣ್ಣ ಮಾಡಿ ತುರಿದು ಇದು ಮಾಡಿ ಇಟ್ಟಿದ್ದೀವಲ್ಲ, ಅದನ್ನ ಹಾಕೋಬೇಕ್ರಿ ಈಗ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಪಾಕ ತೆಗೆದು ಮಾಡ್ರೆ ಬೇಗ ಆಗ್ತೈತ್ರಿ, ಬರ್ಫಿ ಮಸ್ತ್ ಆಗ್ತಾವ್ರಿ. ತಳಗ ಈ ಥರ ನೀರು ಇರಬಾರ್ದ್ರಿ, ಇನ್ನೊಂದು ಸ್ವಲ್ಪ ಆಗ್ಬೇಕಾಗ್ತೈತ್ರಿ. ನೋಡ್ರಿ, ಈಗ ಆಗಾಕ ಬಂದೈತ್ರಿ. ಏಲಕ್ಕಿ, ಶುಂಠಿ, ಮೆಣಸಿನ್ಕಾಳು ಪೌಡ್ರ ಹಾಕತ್ತೇನ್ರಿ ಈಗ. ಅದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತಿ. ಕೊಬ್ಬರಿ ಮಿಠಾಯಿ ಭಾರಿ ಮಸ್ತ್ ಆತಾವ್ರಿ ಇವ. ಒಂದು ಪ್ಲೇಟ್ನ್ಯಾಗ ಸ್ವಲ್ಪ ಎಣ್ ತುಪ್ಪ ಹಾಕೋಬೇಕ್ರಿ. ತುಪ್ಪ ಹಾಕಿ ಸರಿಯಾಗಿ ಎಲ್ಲ ಸವರಿ ಇಟ್ಕೋಬೇಕ್ರಿ ಅದನ್ನ ಅದಾಗೋ ತನಕ.
ನೋಡ್ರಿ, ಈಗ ಆಗಕ್ಕೆ ಬಂದೈತಿ, ಇನ್ನೊಂದು ಸ್ವಲ್ಪ ಅದ್ರ ಆಗೈತಿ. ಗೊತ್ತಾಗ್ಲಿಲ್ಲ ನಾವು ಸಣ್ಣದ ಪ್ಲೇಟ್ ತೊಗೊಂಡ ಒಂದು ಸ್ವಲ್ಪ ಇಟ್ಟು ನೋಡ್ಬೇಕ್ರಿ ಆತೈತ್ರಿ ಅದ್ರಾಗ. ಅದ ಒಂದು ಎರಡು ಸೆಕೆಂಡ್ ಬಿಟ್ರೆ ದ ಎಲ್ಲ ಗಟ್ಟಿಯಾಗಿರ್ತೈತೆ ರೀ, ಗೊತ್ತಾಗ್ತೈತಿ ಅವಾಗ. ಅದೆಲ್ಲ ಹಾಕ್ಕೋಬೇಕ್ರಿ ಇದ್ರಾಗ. ಹಾಕ್ಕೊಂಡ ಸ್ಪೂನ್ಲೆ ಎಲ್ಲ ಸರಿ ಅಡಾಗ ಮಾಡ್ಕೋಬೇಕ್ರಿ. ಕೊಬ್ಬರಿ ಮಿಠಾಯಿ ನೀವು ಮಾಡ್ಕೋರಿ. ಒಂದೊಂದು ಸಣ್ಣದ ಪ್ಲೇಟ್ ತೊಗೊಂಡ ಒಂದು ಸ್ವಲ್ಪ ತುಪ್ಪ ಹಚ್ಚತೇನೆ ರೀ ಅದಕ್ಕೆ. ಅದೆಲ್ಲ ಸಮ ಮಾಡ್ಕೊ ಸಂಬಂಧ ರೀ. ಡ್ರೈ ಫ್ರೂಟ್ಸ್ ಸ್ವಲ್ಪ ಹಾಕೋಕತ್ತೇನೆ ರೀ ಮ್ಯಾಲೆ ಸಣ್ಣ ಕಟ್ ಮಾಡಿದ್ದು. ಬಾದಾಮ ಗೋಡಂಬಿ ಅದಾವ್ರಿ ಇವ. ಒಂದು ಇದು ಪ್ಲೇಟ್ ತೊಗೊಂಡ ಈ ಥರ ಸಮ ಮಾಡ್ಕೋಬೇಕ್ರಿ ಎಲ್ಲ. ಸ್ಪೂನ್ ತೊಗೊಂಡ್ರಿ ಅದು ಸೈಡ್ ಎಲ್ಲ ಇದನ್ನಾಗೈತ್ರಲ್ಲ ಅದನ್ನೂ ಎಲ್ಲ ಸಮ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಎಲ್ಲ ಮಾಡ್ಕೋಬೇಕ್ರಿ. ಭಾರಿ ಮಸ್ತ್ ಆತೈತ್ರಿ ಹಿಂಗೆ. ಮಳೆಗಾಲ ದಿನಕ್ಕೆ ತಿನ್ನಾಕ ಮಸ್ತ್ ಹತ್ತಾವ್ರಿ ಕೊಬ್ಬರಿ ಮಿಠಾಯಿ. ಚಾಕುದಿಂದ ಒಂದೆರ ಬಿಸಿ ಇರ್ತನ ಕಟ್ ಮಾಡ್ಬೇಕ್ರಿ. ಭಾಳ ತಣ್ಣಗಾಯ್ತಂದ್ರೆ ಕಟ್ ಮಾಡ ಆಗಂಗಿಲ್ಲ, ಸರಿಯಾಗಿ ಬಿರ್ಸಾಕ್ತಾವ್ರಿ. ನಮ್ಗೆ ಯಾವ ಯಾವ ಆಕಾರ ಬೇಕು ಅದ ಮಾಡ್ಕೋಬೋದು ರೀ. ನಾ ಚೌಕ್ ಮಾಡತ್ತೇನೆ ರೀ, ನೀವು ಬೇಕಾದ್ರೆ ಬೇರೆ ಕ ಥರ ಕಟ್ಟು ಮಾಡ್ಕೋಬೋದು ರೀ. ಮಾಡ್ಕೋರಿ ಎಲ್ಲರೂ, ಭಾರಿ ಮಸ್ತ್ ಆತಾವು ರೀ. ರುಚಿ ಅಷ್ಟ ರುಚಿ ಹತ್ತಾವ್ರಿ. ಮತ್ತು ಇದ್ರ ತಿಂದ್ರೆ ಚಲೋ ರೀ, ದೇಹಕ್ಕೆ ಒಳ್ಳೆ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ್ರಿ. ತೆಗೆದು ತೋರಿಸ್ತೇನೆ ನೋಡ್ರಿ ಈಗ. ನೋಡ್ರಿ, ಒಂದು ಅರ್ಧ ತಾಸು ಬಿಡ್ಬೇಕ್ರಿ, ತಣ್ಣಗೆ ಪೂರ ತಣ್ಣಗಾದಾಗನ ತಕ್ಕೋಬೇಕ್ರಿ. ನೀವು ಮಾಡ್ಕೋರಿ ಹಂಗೆ, ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ, ಕೊಬ್ಬರಿ ತಿನ್ನೋದ್ರಿಂದ ಒಳ್ಳೇದ. ನೋಡ್ರಿ ಹಂಗೆ ಮುರಿದು ತೋರಿಸ್ತೇನೆ ರೀ, ಭಾರಿ ಮಸ್ತಾಗಿರ್ತಾವೆ ರೀ. ಅಟ್ಟ ಡ್ರೈ ಆಗಿರ್ತಾವೆ, ಹದಿನೈದು ದಿವ್ಸ ತನಕ ತಿನ್ಬೋದು ರೀ, ಏನೂ ಆಗಂಗಿಲ್ಲ. ಎಲ್ಲ ಹಂಗೆ ಮಾಡ್ಕೊಂಡೇನಿ ನೋಡ್ರಿ, ಎಷ್ಟು ಮಸ್ತಾಗ್ಯಾವ ನೋಡ್ರಿ ಕೊಬ್ಬರಿ ಮಿಠಾಯಿ. ನೀವು ಮಾಡ್ಕೋರಿ ಫ್ರೆಂಡ್ಸ್ ಹಂಗೆ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.